ಇದರಲ್ಲಿ ಒಟ್ಟು ಖರ್ಚಾಗಿರೋದು ಒಂದು ಲಕ್ಷದ ಒಂದು ಸಾರಿ 1,50,62,112 ರೂಪಾಯಿ. ಇನ್ನು ಅರಣ್ಯ ಇಲಾಖೆಯಿಂದ 15 ಕಾಮಗಾರಿಗಳಾಗಿದೆ. 15,00,892 ರೂಪಾಯಿ ಖರ್ಚಾಗಿದೆ. ಇನ್ನು ತೋಟಗಾರಿಕಾ ಇಲಾಖೆಯಿಂದ 32 ಕಾಮಗಾರಿಗಳನ್ನ ಮಾಡಿದ್ದಾರೆ. 7,59,764 ರೂಪಾಯಿ ಖರ್ಚಾಗಿದೆ. ಇನ್ನು ರೇಷ್ಮೆ ಇಲಾಖೆಯಿಂದ 36 ಕಾಮಗಾರಿಗಳನ್ನ ಮಾಡಿದ್ದಾರೆ. 11,15,796 ರೂಪಾಯಿ ಹಣ ಖರ್ಚಾಗಿದೆ. ಇನ್ನು ಕೃಷಿ ಇಲಾಖೆಯಿಂದ ಆರು ಕಾಮಗಾರಿಗಳನ್ನ ಮಾಡಿದ್ದಾರೆ.
ಎಲ್ಲ ಮುಂದ್ಕೊಟ್ಟದ್ರಲ್ಲ.
1,32,404 ರೂಪಾಯಿ ಹಣ ಖರ್ಚಾಗಿದೆ. ಇನ್ನ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲ್ಲ ಡಿಪಾರ್ಟ್ಮೆಂಟ್ ಏನಿದೆ, ಅವ್ರು ಮಾಡಿ ಒಂದು ಕೆಲಸ ಮಾಡಿದ್ದಾರೆ. 98,592 ರೂಪಾಯಿ ಹಣ ಖರ್ಚಾಗಿದೆ.
ಪಂಚಾಯತ್?
ಪಂಚಾಯತ್ ಇವರು PRD ಇಲಾಖೆಯವರು.
ಅವ್ನು ಬರೋಕೆ 3 ದಿನ ಆಯ್ತು ರೀ, 6 ವರ್ಷ ಆಯ್ತು, 3 ವರ್ಷ ಆಯ್ತು.
ಸುಮ್ಮನೆ ಇರಪ್ಪ ನೀನು.
ನಾನು ಹೇಳ್ತೀನಿ, ಕೆಲಸ ಏನು ಅಂತ ಹೇಳ್ತೀನಿ, ಬಟ್ ಫೈಲ್ ಕೊಟ್ಟಿಲ್ಲ ಅವರು. ಕುನ್ನೂರು ಗ್ರಾಮದ ಶುದ್ಧ, ಸಾರಿ, ಕೂನೂರು ಗ್ರಾಮದ ಶುದ್ಧ ಕುಡಿಯುವ ನೀರಿನ ಘಟಕದಿಂದ ಶಿವಲಿಂಗಪ್ಪನ ಮನೆಯವರೆಗೆ ಕಾಂಕ್ರೀಟ್ ರಸ್ತೆ, ಆ ಕಾಮಗಾರಿ ಮಾಡಿದರೆ ಫೈಲ್ ಕೊಟ್ಟಿಲ್ಲ ಅವರು. ಇದಿಷ್ಟು ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಯಾವ್ಯಾವ ಕಾಮಗಾರಿಗಳನ್ನ ಮಾಡಿದ್ದಾರೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಾಗೆ. ಇನ್ನುಳಿದಂತೆ ಕಾಮಗಾರಿಗಳ ಪಟ್ಟಿ ನಿಮ್ಮ ಪಂಚಾಯತಿಯವರು ಆಲ್ರೆಡಿ ಹೇಳಿದ್ದಾರೆ.
ಆಮೇಲೆ ನಮ್ಮ ಮೇಲೆ ಒಂದು ರಿಕ್ವೆಸ್ಟ್.
ಹೇಳಿ.
ಬಿಫೋರ್ ಲಾಸ್ಟ್ ಟೈಮ್ನಲ್ಲಿ ನೀವು ತನಿಖೆ ಮಾಡಿದ್ರಿ, ಸುಮಾರು ದುಡ್ಡು ಮಿಸ್ಯೂಸ್ ಆಗಿದೆ, ಇಷ್ಟೊಂದು ಕಾಮಗಾರಿ ಕಳಪೆ ಇರ್ಲಿಕ್ಕೆ ಇಲ್ಲ, ಎಲ್ಲ ಫೈಲ್ ಆಗಿದೆ ಅಂತ ಹೇಳಿದೆ. ಅದ್ರ ಬಗ್ಗೆ ತನಿಖೆ ಏನ್ ಮಾಡಿದಾರು?
ಅನುಸರಣಾ ವರದಿ.
ಏನು ಕೊಟ್ಟಿದ್ದಾರೆ ತನಿಖೆ ಏನ್ ಮಾಡಿದ್ರೆ? ಎಲ್ಲ ಮಾಧ್ಯಮದಲ್ಲೆಲ್ಲ ಬಂದಿತ್ತು. ಆ ಮಾಧ್ಯಮದ ಬಂದ್ಮೇಲೆ ಇಷ್ಟಿಷ್ಟು ಕಾಮಗಾರಿಲಿ ಇಷ್ಟು ಲಕ್ಷಾಂತರ ರೂಪಾಯಿ, 65 ಲಕ್ಷ ಏನೋ ಮಿಸ್ಯೂಸ್ ಆಗಿದೆ ಅಂತ ಹೇಳಿದ್ರೆ, 65 ಲಕ್ಷ ಮಿಸ್ಯೂಸ್ ಆದ್ಮೇಲೆ ಏನ್ ಕೆಲಸ ತಗೊಂಡ್ರೆ ಅವ್ರ ಮೇಲೆ ಕ್ರಮನ?
ಬಿಡಿಯವರೇ, ಅನುಸರಣಾ ವರದಿ ಕೇಳ್ತಿದ್ದಾರೆ.
ಏನ್ ಕ್ರಮ ತಗೊಂಡಿದ್ರೆ ಹೇಳಿ. 65 ಲಕ್ಷ, ಒಂದಲ್ಲ, ಎರಡಲ್ಲ, ಮೂರಲ್ಲ, 60 ಲ್ಯಾಕ್ಸ್. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ರೈತರು ಮಾಡೋದು ಸ್ವಲ್ಪ ಅಲ್ಲಿ ಮುಚ್ಕೊಂಡು ಸಿಮೆಂಟ್ ಹಾಕ್ಬಿಡ್ತಾರೆ.
ಹ್ಞೂ ಕಣಪ್ಪ, ಅದನ್ನೇ.
ಆಡಿಟ್ ಏನ್ ಮಾಡ್ತಾರೆ, ಇಲ್ಲ ಅಂತ ಬರ್ಕೊಂಡ್ಬರ್ತಾರೆ.
ಈಗ ಒಂದ್ ನಿಮಿಷ ಇರಿ. ಒಂದ್ ನಿಮಿಷ, ಒಂದ್ ನಿಮಿಷ ಅಪ್ಪ. ಹೇಗಿರ್ಬೇಕಪ್ಪ ಸೋಫಿಟ್ಟು?
ಸೋಫಿಟ್ಸ್ ಇಲ್ಲ ಅಂದ್ರೆ ಕೆಲಸ ಮಾಡಿದ್ರೆ ನಾವು ಹೇಳಿದ್ನಲ್ಲ, 5 6 ಅಡಿಗೆ 6 ಅಡಿ ತಗೊಂಡು 6 ಅಡಿ ನಾಟ್ ಮಾಡ್ಕೊಂಡು 6 ಅಡಿ ಉದ್ದ, 6 ಅಡಿ ಆಗಲ್ಲ, 6 ಅಡಿ ಆಳ ಮಾಡ್ತೀರಾ. ಅದಕ್ಕೆ ಕೆಳಗಡೆ 2 ಅಡಿ ಬೌಲ್ಡರ್ಸ್ ಹಾಕ್ತೀರಾ. ಮತ್ತೆ ನಿಮಗೆ 4 ಅಡಿಯ ಮೂರು ರಿಂಗ್ ಬಿಡ್ತೀರಾ. ಸುತ್ತ ಏನು ಮಾಡಬೇಕು, 40 mm, 20 mm ಮತ್ತೆ ಇದು ಎಲ್ಲ ಹಾಕಿ ಇದು ಮಾಡ್ತೀರಾ. ಯಾಕೆಂದ್ರೆ ಫಿಲ್ಟರ್ ಮೀಡಿಯಾ ಅಂತೀವಿ.
ಏ ಗುರುಗಳೇ, ನೀವು ಮುಂದೆ 60,000.
ನಿಮಿಷ ಕೇಳಿಸ್ಕೊಳ್ರಿ.
ನಿನ್ಗೆ ಗೊತ್ತಾ? ಕೇಳಿಸ್ಕೊಳಪ್ಪ ಸುಮ್ಮನೆ. ಕೇಳಿಸ್ಕೊ, ಮಧ್ಯೆ ಮಧ್ಯೆ ಮಾತಾಡ್ಬೇಡ. ಮಧ್ಯೆ ಮಾತಾಡಿದ್ರೆ ಅವ್ರಿಗೆ ಏನ್ ಅರ್ಥ ಆಗುತ್ತೆ?
ಏ, ವಿಶೇಷ ವರದಿ ಅವ್ರದ್ದು.
ನಾಳೆ ದಿನ ಮಳೆ ನೀರು ಬರುತ್ತೆ, ಹಿಂಗೆ ಸಣ್ಣ ನೀರು ನಿಂತ್ಕೋಬಾರ್ದು, ಜಲ್ಲಿ ಒಳಗಡೆ ಹೋಗ್ಬೇಕು. ಸುತ್ತ ಕಟ್ಟೆ ಕಟ್ಟಿ ಇರಬೇಕು. ನೋಡಕ್ಕೆ ಮೇಲ್ಗಡೆ ಟಾಪ್ ನೋಡಿದ್ರೆ ನಿಮಗೆ ಸುತ್ತ ಕಟ್ಟೆ ಮತ್ತೆ ಜಲ್ಲಿ ಪೇಂಟ್ ಅದು ಯಾವಾಗಲೂ ಹಂಗೆ ಇರಬೇಕು. ಈಗ ನಿಮ್ ಕಾಂಕ್ರೀಟ್ ಬಂದ್ಬಿಟ್ರೆ ಮತ್ತೆ ಅದು ಮಾಡ್ಬೇಕು.
ಅವ್ರು ರೈತರಿಗೆ ಅದೇ ಥರ ಮಾಡ್ತಾರೆ. ಮಾಡ್ಬಿಟ್ಟು ಅವರೇ ಸಿಮೆಂಟ್ ಹಾಕೊಂಡು ಅಲ್ಲಿ ನಾವು ಹೇಳ್ತೀವಿ ಅದರ ನಾಲ್ಕು ಜನ ಮಾಡಿ ಅಂತ, ಅದೇ ಥರ ಮಾಡೋರೆ.
ಮಣ್ಣ ಮುಚ್ಚಬಾರ್ದು.
ಎಲ್ಲ ಮುಚ್ಕೊಂಡು ಅಲ್ಲಿ ಬ್ಯಾನ್ ಮಾಡೋರು, ಅಲ್ಲಿ ಹೋಗಿ ನೋಡಿದ್ರು.
ಈಗ ಹೌದು ಕಣಪ್ಪ, ಈಗ ಒಂದು ವಿಚಾರ ಕೂತ್ಕೊಳ್ಳಿ. ಅಂದ್ರೆ ಬಿದ್ದಂತ ಅಲ್ಲಿ ಎರಡು ತರದ ಬೂದು ನೀರು ಮುಕ್ತ ಅಂತ ಹೇಳ್ತೀವಿ. ಈಗ ಒಂದೊಂದು ಸಂಪೂರ್ಣವಾಗಿ ನಮ್ಮ ಮನೆ CO ಸಾಹೇಬ್ರು ಏನ್ ಮಾಡ್ತಿದ್ರೆ, ಒಂದೊಂದು ವಿಲೇಜಿನ ಒಂದೊಂದು ಹಳ್ಳಿನ ಸಂಪೂರ್ಣವಾಗಿ ಬೂದು ನೀರು ಮುಕ್ತ ಹಳ್ಳಿಗಳನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಈಗ ಅದರಲ್ಲಿ ಏನು ಅಂದ್ರೆ, ನಿಮ್ಮ ಒಂದು ಗ್ರಾಮ ಪಂಚಾಯತಿ ಬಿದ್ದಂತ, ನಿಮ್ಮ ಒಂದು ಹಳ್ಳಿ ಬಿದ್ದಂತ ನೀರು ಎಲ್ಲೂ ಸಹಿತ ಹೊರಗಡೆ ಹೋಗಿ ಆಚೆ ಹೋಗಿ ವೇಸ್ಟ್ ಆಗಬಾರ್ದು. ಬಿದ್ದಂತ ನೀರು ನಿಮ್ಮ ಮನೆಯ ಹತ್ರ ಬೀಳುತ್ತೆ ನೀರು ಅಂದ್ರೆ ಅಲ್ಲೇ ಇಂಗಬೇಕು. ಹಿಂಗೋದ್ರಿಂದ ಅಂತರ್ಜಲ ಅಭಿವೃದ್ಧಿ ಆಗುತ್ತೆ, ಜಾಸ್ತಿ ಆಗುತ್ತೆ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಏನ್ ಮಾಡ್ತಿದ್ದಾರೆ, ಈಗ ನಿಮಗೆ ಸೋಫಿ ಅಂದ್ರೆ 11,000 ರೂಪಾಯಿಗಳನ್ನ ಕೊಟ್ಟು ಒಂದು ಸೋಫಿಟ್ ಕಾಮಗಾರಿಗಳನ್ನ ಕೊಟ್ಟಿರೋಂಥ, ಬಚ್ಚಲ್ ಗುಂಡಿ ಕಾಮಗಾರಿಗಳನ್ನ ಕೊಟ್ಟಿರೋಂಥದ್ದು. ಇದರಲ್ಲಿ ಎರಡು ತರದ್ದು, ಒಂದು ಪೈಪ್ನ ಬಚ್ಚಲಿಂದ ತಂದು ಪೈಪ್ನ ಕನೆಕ್ಷನ್ ಮಾಡಿ ಆ ಒಂದು ಗುಂಡಿ ಕೊಡೋವಂಥದ್ದು. ಎರಡನೇದು ಅವ್ರು ಹೇಳಿದ್ರು, ಮೇಲ್ಗಡೆ ಕಟ್ಟೆ ಕಟ್ಸಿ ಒಂದ್ ಕಡೆ ಜಾಗ ಬಿಟ್ಟಿರ್ತಾರೆ. ಆದ್ರೆ ನಿಮಗೆ ಕಟ್ಟೆ ಕಟ್ತಿದ್ರಲ್ಲ, ಯಾರೂ ಸಹಿತ ನೀವು ಅವರ ಹೇಳಿರೋ ಪ್ರಕಾರ ಮಾಡ್ತಿಲ್ಲ. ಮೇಲ್ಗಡೆ ಏನ್ ಮಾಡ್ಬೇಕು, 40 mm ಜಲ್ಲಿ, 20 mm ಜಲ್ಲಿ ಹಾಕದ್ಮೇಲೆ ಮರಳು ಹಾಕ್ಬೇಕು. ಮರಳು ಹಾಕದ್ ನಂತರ ಅದ್ರ ಮೇಲ್ಗಡೆ ನೆಟ್ ಹಾಕಿ, ನೈಲಾನ್ ನೆಟ್ ಹಾಕ್ಬೇಕು. ಅದಾದ ಮೇಲೆ ನೀವು ಪುನಃ ಮೇಲ್ಗಡೆ ಜಲ್ಲಿ ಹಾಕಿ ಬಿಡಬೇಕು. ಏನಕ್ಕೆ ಅಂದ್ರೆ ಬಿದ್ದಂತ ನೀರ್ನ, ಮಳೆ ನೀರು ಮನೆ ಬಾಗ್ಲಿಗೆ ಬೀಳ್ತದೆ ಅಂದ್ರೆ ಕ್ಲೀನಾಗಿ ಹೋಗಿ ಗುಂಡಿಗೆ ಹೋಗಿ ಇಡಬೇಕು, ಗುಂಡಿಗೆ ಹೋಗ್ಬೇಕು, ಅಲ್ಲಿ ಹಿಂಗ್ಬೇಕು ಅನ್ನೋದು ಉದ್ದೇಶ. ನೀವು ಒಂದ್ಸರಿ ಕಾಂಕ್ರೀಟ್ ಹಾಕ್ಬಿಟ್ರಿ ಅಂದ್ರೆ ಒಳಗಡೆ ನಿಮ್ದು ಕಾಂಕ್ರೀಟ್ ಇದು ಏನು ಸೋಫಿಟ್ ಐತಾ ಇಲ್ವಾ ಅಂತ ನಮ್ಗೆ ಹೆಂಗ್ ಗೊತ್ತಾಗುತ್ತೆ? ಸರಿಪಾ, ನಮ್ಗೆ ಹೆಂಗ್ ಗೊತ್ತಾಗುತ್ತೆ? ನೀವು ಮಾಡಿದ್ದೀರಿ ಅಂತ ನೀವ್ ಹೇಳ್ತೀರಿ. ಈಗ ನಮ್ಮ ಕಣ್ಣು ಕಂಡ್ರೆ ತಾನೇ ನಾವು ನೋಡ್ಕೊ ಬರೋದು.
ಕಾಣಿಸ್ತಲ್ವಾ ಇಲ್ಲ ಅಂತ
ನಿಮ್ಗೆ ಇನ್ನ ಒಂದು, ನಿಮ್ಗೆ ಒಂದ್ ನಿಮಿಷ ಹೇಳ್ತೀನಿ, ಒಂದ್ ನಿಮಿಷ ಹೇಳ್ತೀನಿ. ಮೊನ್ನೆ ಒಂದು ಪಂಚಾಯತಿ ಹೆಸರು ಬೇಡ, ನಿಮ್ಮ ತಾಲೂಕಿನ ಒಂದು ಪಂಚಾಯತಿ, ಸಾತ್ನೂರು ಗ್ರಾಮ ಪಂಚಾಯತಿ ಒಂದು ಪಂಚಾಯತಿ ಆಡಿಟ್ ಮುಗ್ದು ಬಂದ್ರು. ನಾನು ಪಕ್ಕದ ಪಂಚಾಯತಿಲೇ ಇದ್ದೆ. ನಮ್ಮ PDO phone ಮಾಡಿದ್ರು, ಸರ್ ನಿಮ್ಮ ಹುಡುಗರೆಲ್ಲ ತಪ್ಪಾಗಿ ಬರ್ಕೊಂಡ್ಬಿಟ್ಟವ್ರೆ ಸರ್, ಎಲ್ಲ ನೋಡಿ ಸರ್ ಪೈಪ್ ಕನೆಕ್ಷನ್ ಎಲ್ಲದರಲ್ಲೂ ಪೈಪ್ ಕನೆಕ್ಷನ್ ಅವೇ, ಫೋಟೋ ಕಳ್ಸವ್ರು ನೋಡಿ ಸರ್, ನಿಮ್ಮ ಹುಡುಗರು ಇಲ್ಲ ಅಂತ ಬರ್ಕೊಂಡ್ಬಂದವ್ರೆ ಅಂತ. ಇವ್ರ ಸ್ನೇಹಿತರೆ ಪಂಚಾಯತಿ, ಆ ಪಂಚಾಯತಿ PDO. ಹೌದಾ, ನನಗೆ ನಮ್ಮ ಹುಡುಗರು ತಪ್ಪು ಮಾಡ್ಬಿಟ್ಟವ್ರಲ್ಲ, ಹಾಗಾದ್ರೆ ಹೇಗೆ ಇವ್ರನ್ನ ನಂಬಿ ಹೇಗೆ ನಾವು ರಿಪೋರ್ಟ್ಗಳು ಕೊಡೋದು ಅಂದ್ಬಿಟ್ಟು 10 ನಿಮಿಷ ಇರು ಬರ್ತೀನಿ ಅಂದ್ಬಿಟ್ಟು ನಾನು ನಮ್ಮ ತಾಲೂಕು ಸಂಯೋಜಕರು ಹೋದ್ವಿ. ಅಲ್ಲಿಗೆ ಹೋಗಿ ನೋಡಿದ್ರೆ 10 ನಿಮಿಷದ ಮೊದಲು ಅಲ್ಲೇ ಸುಟ್ಟಿದ್ದಾರೆ. ಎಂದ್ರಲ್ಲಿ ಗರಿಲಿ ಸುಟ್ಬಿಟ್ಟು ಕನೆಕ್ಷನ್ ಕೊಟ್ಟವ್ರೆ, ಫೋಟೋ ತೆಗ್ದವ್ರೆ, ಅದಾದ್ಮೇಲೆ ಕಿತ್ತು ಬಿಸಾಕವ್ರೆ ಕನೆಕ್ಷನ್. ಸುಟ್ಟಿರೋದು ಅಲ್ಲೇ ಐತೆ. ಈಗ ಏನಪ್ಪ ಹೇಳ್ತೀಯ ಅಂದ್ರೆ, ಸರ್ ನಮ್ಮ ಜನಗಳಿಗೆ ಏನ್ ಹೇಳುವ ಸರ್, ಈಗ ಫೋಟೋ ಕಳ್ಸವ್ರೆ ನೋಡಿ ಸರ್, 5 ನಿಮಿಷ 15 ನಿಮಿಷನೂ ಆಗಿಲ್ಲ ಫೋಟೋ ಕಳ್ಸವ್ರೆ, ಈಗ ನೋಡಿದ್ರೆ ಇಲ್ಲ. ನನ್ಗೆ ಆದ್ಮೇಲೆ ಒಂದೇನೋ ಈ ತರ ಮಾಡೋರೆ, ಮಿಕ್ಕಿದ್ ಹೆಂಗೆ ಹೆಂಗವೆ ನೋಡೋಣ ನಡಿಯಪ್ಪ ಅಂತ ಹೋದೋ.
ಮಿಕ್ಕಿದ್ದು ಸೋಫಿಟ್ ಕಾಮಗಾರಿಗಳನ್ನ ನೋಡೋಣ ಅಂತ ಹೋದೋ. ನೋಡಿದ್ರೆ ನನ್ನ ಜೀವನದಲ್ಲೇ ನಾನು ಇಷ್ಟು ಇಷ್ಟು ಮೋಸವಾಗಿದ್ದೀನಿ ಅಂತ ಅವತ್ತೇ ಗೊತ್ತಾಗಿತ್ತು ನನಗೆ. ಯಾಕೆ ಅಂದ್ರೆ ಮೇಲ್ಗಡೆ ಬಳೆ ಮಾತ್ರ, ಮೇಲ್ಗಡೆ ಪ್ಲೇಟ್ ಇದೆಯಲ್ಲ, ಕಾಣಿಸೋದಲ್ಲ, ಮೇಲ್ಗಡೆ ಪ್ಲೇಟ್ ಮಾತ್ರ ಐತೆ,
ಒಳಗಡೆ ಗುಂಡಿ ಇಲ್ಲ.
ಪೇಟು.
ಒಳಗಡೆ ಗುಂಡಿ ಇಲ್ಲ.
ತಗೊಳ್ಳಿಲ್ವೇ?
ಆಯ್ತಾ? ಮೇಲ್ಗಡೆ ನಾವು ಪ್ಲೇಟ್ ಐತೆ ಅನ್ಬಿಟ್ಟು, ಪ್ಲೇಟ್ ಐತಲ್ಲ ಸರ್, ಕನೆಕ್ಷನ್ ಕೊಟ್ಟಿಲ್ಲ ಬನ್ನಿ ಸರ್ ಅಂತ ಅಂದ್ರು ನಮ್ PDO. ಹೌದಾ ಸರಿ ಬಂದ್ಬಿಟ್ಟೆ. ನನ್ಗೇನೋ ಒಂದು ಡೌಟ್ ಬಂತು, ಯಾಕೆಂದ್ರೆ ಮಣ್ಣು ಕಾಣ್ತಿತ್ತು ಅಲ್ಲಿ. ಮಣ್ಣು ಕಾಣ್ತಾ ಇತ್ತಲ್ಲ, ಏನ್ ಮಣ್ಣು ಮುಚ್ಕೊಬಿಟ್ಟೈತಾ ಏನು ಅಂತ ಎತ್ತು ನೋಡೋಣ ಅಂತ ಅನ್ಬಿಟ್ಟು ವಾಟರ್ ಮ್ಯಾನ್ ಇದ್ರು ಎತ್ತಿಸ್ದೋ. ಎತ್ತಿದ್ರೆ ಇಡೀ ಆ ಊರಿನಲ್ಲಿ ಒಂದು 30 ಪರಿಶೀಲನೆ ಮಾಡಿದೀವಿ, 30ರಲ್ಲೂ ಇದೇ ಕತೆ. ಒಂದು ಮೂರೋ ನಾಲ್ಕು ಬಿಟ್ರೆ ಚೆನ್ನಾಗ್. ಒಬ್ರು ಹೇಳಿದ್ರು, ಸರ್ ನಮ್ದು ಗಂಜಲ ಗಿಂಜಲ ಎಲ್ಲ ಬಿಡ್ತೀವಿ, ಬೇಗ ತುಂಬೋಗುತ್ತೆ ಸರ್, ನಮ್ಗೆ ಇನ್ನೊಂದು ಕೊಡ್ಸಿ ಅಂತ ರಿಕ್ವೆಸ್ಟ್ ಮಾಡಿದ್ರು. ಅದಕ್ಕೆ ಅವಕಾಶ ಇಲ್ಲ, ನೋಡೋಣ ಟ್ರೈ ಮಾಡಿ ಪಂಚಾಯತಿ ನಮ್ಮ PDO ಅವ್ರಿಗೆ ಹೇಳಿದೆ, ಏನಾರು ಮಾಡ್ಲಿಕ್ಕೆ ಅವಕಾಶ ಇದ್ರೆ ಇಂಥ ನೈಜ ಫಲಾನುಭವಿಗಳನ್ನ ಮಾಡ್ಕೊಳ್ಳಿಕ್ಕೆ ಅವಕಾಶ. ಒಂದ್ ನಿಮಿಷ ಇರ್ರಿ.
ಏನಾಯ್ಕೊಳ್ಳು?
ನಿಮ್ ಒಂದೇ
ಏ, ಅವ್ರು ಕೇಳಿದ್ರೆ
ರೈತರಿಗೆ ಕೊಡ್ತಾರೆ, ನೀನು ಲೆಕ್ಕ ರೈತರ ವಸ್ತು ಬಿಡು, ನೀನು ಲೆಕ್ಕ
ಏ ಯಜಮಾನ್ರೆ, ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರಪ್ಪ. ಈಗ ನೀವೇ ಕಿತ್ತಾಡ್ಕೊತೀರಾ? ಒಂದ್ ನಿಮಿಷ ಇರಪ್ಪ. ನೀವು
ನಾರಾಜು ಕೇಳ್ರಿ ಅಂಕಲ್.
ನೀವು ನನ್ನನ್ನು ಕೇಳಿ ಅಂತ ಹೇಳಿದೆ, ಸುಮ್ಮನೆ ಇರ್ಬೇಕು. ನಾನು ಎಂತಕ್ಕೆ ನಿಮ್ಗೆ ಎಕ್ಸಾಂಪಲ್ ಹೇಳಿದೆ ಅಂದ್ರೆ, ಇವ್ರೇನೋ ಒಂದು ಎಕ್ಸಾಂಪಲ್ ಕೊಟ್ರಲ್ಲ, ಆ ವಿಚಾರ ಕೇಳ್ತೀನಿ ಏಂತಕ್ಕೆ. ಮತ್ತೆ ನಮ್ಮ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ತುಂಬಾ ಚೆನ್ನಾಗಿ ಹೇಳಿದ್ರು, ದುಡ್ಡುಗೋಸ್ಕರ ಕಾಮಗಾರಿಗಳನ್ನ ಮಾಡಬಾರ್ದು, ನೀವು ಆ ಕಾಮಗಾರಿಗಳನ್ನ ತಗೊಂಡು ಅಭಿವೃದ್ಧಿ ಆಗ್ಬೇಕೋಸ್ಕರ ನೀವು ಕಾಮಗಾರಿಗಳನ್ನ ಮಾಡ್ಬೇಕು ಅಂತ ಹೇಳ್ತಾರೆ. ಇಲ್ಲಿ ನಾವು ಕೊಡೋದೇನು ಅಂದ್ರೆ, ನೀವು ಇಷ್ಟೋ ತನಕ ನಾವು ಏನು ಸೋಫಿಟ್ ಬಗ್ಗೆ ತಮ್ಮ ಹತ್ರ ಏನ್ ಮಾತಾಡ್ತಿದ್ದೆ ಅಂದ್ರೆ, ಯಾರೋ ಸ್ನೇಹಿತರು ಮಾತಾಡ್ತಿದ್ದೆ, ಮಧ್ಯೆ ನಿಲ್ಸ್ಬಿಟ್ಟು ಮಾತಾಡ್ದೆ. ಏನ್ ಕೇಳಿದೆ ಅಂದ್ರೆ, ಕೊಡ್ತಿರೋದು 11,000 ರೂಪಾಯಿ ಅಷ್ಟೇ. ಆ 11,000 ರೂಪಾಯಿ ಏನ್ ಕೊಡ್ತಿದ್ದಾರೆ ಸರ್ಕಾರ ಅಂದ್ರೆ, ನಿಮ್ಮ ಮನೇಲಿ ಇವತ್ತು ಅಂತರ್ಜಾಲ ಹೋಗ್ಬಿಟ್ಟು ಕಮ್ಮಿ ಅಂದ್ರೆ ಒಂದು ಒಂದು ಅಲ್ಲಪ್ಪ, ಅವ್ರು ಕೇಳ್ತಿರೋದು ಕ್ಲಿಯರ್ ಇದೆ, ಅವ್ರು ಹೇಳ್ತಿರೋದು ಸರಿ ಇದೆ. ನೀವು MB ನಮೂದು ಮಾಡ್ಬೇಕಾಯ್ತು, ಮಾಡಿಲ್ಲ, ಹಾಗಾಗಿ ನಾನು ಕಟ್ಸಿಲ್ಲ ಅಂತ. ಹಾಗಾದ್ರೆ ಯಾರು ಕಟ್ಸ್ತೀರಿ? ಯಾರು ಕಟ್ಸ್ತೀರಿ? ನಿಸರ್ಗ ಮನುಷ್ಯ ಬರ್ಕೊಂತ ಇದೆಯಲ್ಲಪ್ಪ, ಸಂಬಂಧಪಟ್ಟ ಇಂಜಿನಿಯರ್ ಇಂದ ಈ ಕುರಿತು ಸಂಬಂಧಪಟ್ಟ ಇಂಜಿನಿಯರ್ಗೆ ನೋಟಿಸ್ ಜಾರಿ ಮಾಡಿ ಅವರಿಂದ ದುಡ್ಡು ಕಟ್ಟಿಸ್ತೀವಿ ಅಂತ ಹೇಳ್ತಿದ್ದಾರೆ PDO ಅವರು. ಕರೆಕ್ಟಾ ಮಂಜೇಶ್? ಕ್ಲಿಯರ್ ಇಂಜಿನಿಯರ್? ನೀವು ಅವ್ರು ಹೇಳ್ತಿರೋದು ಕರೆಕ್ಟ್ ಆಗಿದೆ. ನೀವು MB mention ಮಾಡಿದ್ರೆ ಮಾತ್ರ ಅವ್ರಿಗೆ ಗೊತ್ತಾಗುತ್ತೆ, ಅವ್ರಿಗೆ ರಾಯಲ್ಟಿ ಹಣ ಎಷ್ಟು ಕಟ್ಟಬೇಕು ಅಂತ ಅವ್ರಿಗೆ ಗೊತ್ತಾಗುತ್ತೆ. ನೀವೇ ತಾನೇ ಹೇಳ್ಬೇಕು. ಕ್ಲಿಯರ್, ಅವ್ರು ಕಟ್ತಾರೆ.
ರಾಯಲ್ಟಿ ಕಟ್ಟಬೇಕು ಅನ್ನೋದು ಇರ್ತಲ್ಲ, ಅದು
ಹ್ಞೂ ಕಣಪ್ಪ, ನೀವ್ ಬರ್ಕೊಟ್ರೆ ತಾನೇ ಇಷ್ಟು ಅಂತ.
ಬಿಲ್ ಮಾಡಂಗಿಲ್ಲ.
ನೋಡಪ್ಪ, ವಿಷಯ ಸಿಂಪಲ್.
ಸರ್, ಆ ಟೈಮಲ್ಲೇ ನೋಟಿಸ್ ಹೋಗುತ್ತಲ್ವಾ?
ಸಿಂಪಲ್ ವಿಷಯ ಕಣಪ್ಪ. ನೀವು ರಾಯಲ್ಟಿ ಇಷ್ಟು ಇಷ್ಟು ಬರುತ್ತೆ, ಇಷ್ಟು ಪರ್ಸೆಂಟ್ ಬರುತ್ತೆ ಅಂತ ನೀವು ನಿಮ್ಮ MB ದಾಖಲು ಮಾಡ್ಬೇಕು. ಫಸ್ಟ್ ವಿಷಯ. ಸೆಕೆಂಡ್ ವಿಷಯ, ನೆಕ್ಸ್ಟ್ ನಿಮ್ GST ಸುತ್ಕೊಳ್ತೀಗ ಎಲ್ಲ ವೆಂಡರ್ಸ್ ಎಲ್ಲ ಕೋರ್ಟ್ ಹೋಗಿದ್ದಾರೆ. ಈ ಅವ್ರು ಒಂದು ವಿಷಯ ಏನಂತ ಹೇಳಿದ್ರೆ, ನೀವು GST ನ ವಿತ್ GST estimate ಮಾಡ್ಬೇಕಾಯ್ತು, ಮಾಡಿಲ್ಲ ಅಂತ ನಿಮ್ಮ ಮೇಲೆ ಬರ್ತಿದೆ ಅದೀಗ, ಆಯ್ತಾ? ಸೆಕೆಂಡ್ ಥಿಂಗ್, ಅವ್ರು ಹೇಳ್ತಿರೋದು ಕ್ಲಿಯರ್ ಆಗಿದೆ. ನನಗೆ ರಾಯಲ್ಟಿ ಎಷ್ಟು ಹಣ ಕಟ್ಟಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಇರಲಿಲ್ಲ, ಹಾಗಾಗಿ ಆ ಕಾರಣಕ್ಕೋಸ್ಕರ ಕಟ್ಟಿಲ್ಲ ಅಂತ ಅವ್ರು ಹೇಳ್ತಿರೋ ವಿಷಯ. ನೀವು ನಿಮ್ಮ ಒಂದು ಇದರಲ್ಲಿ ಒಂದು ಎಷ್ಟು ಕ್ಯೂಬಿಕ್ ಮೀಟರ್ ಬಳಸ್ತೀರಿ, ಅದಕ್ಕೆ ಸಂಬಂಧಪಟ್ಟ ರಾಯಲ್ಟಿ ಎಷ್ಟು ಹಣ ಕಟ್ಟಬೇಕು ಅಂತ ನೀವು ಮೆನ್ಷನ್ ಮಾಡಬೇಕಾಗಿತ್ತು MB ಅಲ್ಲಿ, ನೀವು ಮಾಡಿಲ್ಲ.
ಸರಿ ಸರಿ ಸರಿ. ಬಟ್ ಆ ಟೈಮಿಗೆ ಪೇಮೆಂಟ್ ಮಾಡ್ಬೇಕು ಅಂತ ನೋಟಿಸ್ ಹೋಗ್ಬೇಕು ಸರ್. ಅವ್ರು ಯಾವ್ದು ಕೂಡ ಕೊಡ್ತಾರೆ, ಅದೇನು ಮಾಡ್ಬೇಕು ಕೊಟ್ಟೆ ರಾಯಲ್ಟಿ ಬಗ್ಗೆ ತೊಂದರೆ ಆಗುತ್ತೆ ಸರ್.
ಇಲ್ಲ ಅಂತ ನೋಡಿ, ಇಲ್ಲ.
ಅಲ್ಲ, ಅವ್ರು ಹೇಳ್ತಿರೋದು ಕರೆಕ್ಟ್ ಇದೆ. ಹೇಳಿ ಈಗ ಮಹಾಂತೇಶ್ ಅವರೇ.
ಎಲ್ರಿಗೂ ನಮಸ್ಕಾರ. ಹಾರೋಹಳ್ಳಿ ದಸರಾ ಕಳೆದ 8 ವರ್ಷದಿಂದ ಹಾರೋಹಳ್ಳಿ ದಸರಾ ನಡೀತಾ ಇದೆ. ಅದರಲ್ಲೂ ಮೈಸೂರು ದಸರಾ ದಿವಸನೇ ಮೈಸೂರು ಯಥಾವತ್ ಮೈಸೂರು ದಸರಾ ಹೊರಡೋ ಟೈಮ್ಗೆ ನಮ್ಮ ದಸರಾ ಮೆರವಣಿಗೆ ಹೊರಡ್ತದೆ. ಇದೊಂದು ವಿಶೇಷ. ಅದೇ ರೀತಿ ನವರಾತ್ರಿ ಏನು ಪ್ರಾರಂಭ ಆಯ್ತದೆ, 3ನೇ ತಾರೀಕಿಂದ 11ನೇ ತಾರೀಕು ತನಕ ಪ್ರತಿದಿನ ಒಂದೊಂದು ನವದುರ್ಗಾ ಮಾತೆಯವ್ರನ್ನ ಪ್ರತಿಷ್ಠಾಪನೆ ಮಾಡ್ತೀವಿ, ಆರಾಧನೆ ಮಾಡ್ತೀವಿ, ಪೂಜೆ ಮಾಡ್ತೀವಿ. 10ನೇ ದಿವಸ ದಶಮಿ ದಿವಸ ದಸರಾ ವಿಜೃಂಭಣೆಯಿಂದ ದಸರಾ ಮೆರವಣಿಗೆ ಇರ್ತದೆ. ಪಾರ್ವತಿ ಅಮ್ಮನವರು, ಚಾಮುಂಡೇಶ್ವರಿ ಅಮ್ಮನವ್ರ ಪಲ್ಲಕ್ಕಿ, ಹೂವಿನ ಪಲ್ಲಕ್ಕಿ, ಬಹು ತುಂಬ ಸುಂದರವಾದಂಥ ಹೂವಿನ ಪಲ್ಲಕ್ಕಿನಲ್ಲಿ ಎಲ್ಲ ಕಲಾ ತಂಡಗಳ ಮೂಲಕ ಗ್ರಾಮದ ಬೀದಿಗಳಲ್ಲಿ ಇದಾಗ್ತದೆ. ನೈಟಲ್ಲಿ ಮದ್ದುಗುಂಡು, ಆಕರ್ಷಕ ಅಮೋಘವಾದಂಥ ಮದ್ದುಗುಂಡು ಕಾರ್ಯಕ್ರಮ ರಾತ್ರಿ 8:30ರಿಂದ 9:30ಗೆ ಮದ್ದುಗುಂಡು ಕಾರ್ಯಕ್ರಮ, ಬನ್ನಿ ಪೂಜೆ ಕಾರ್ಯಕ್ರಮ ನಡೀತದೆ. ಅದೇ ರೀತಿ 9ನೇ ತಾರೀಕು ಹಾರೋಹಳ್ಳಿ ಶಾಲಾ ಆವರಣದಲ್ಲಿ ಕುಸ್ತಿ ಪಂದ್ಯಾವಳಿ ನಡೀತದೆ. ಆದ್ದರಿಂದ ಸಾರ್ವಜನಿಕರು, ಭಕ್ತಾದಿಗಳು ದಯಮಾಡಿ 3ನೇ ತಾರೀಕಿಂದ 11ನೇ ತಾರೀಕು ತನಕ ನವದುರ್ಗಾ ತಾಯಿಯರ ಪೂಜೆಗೆ, ನಂತರ 12ನೇ ತಾರೀಕು ದಸರಾ ಮೆರವಣಿಗೆಗೆ ಮತ್ತು ಮದ್ದುಗುಂಡು ಕಾರ್ಯಕ್ರಮಕ್ಕೆ, ಬನ್ನಿ ಪೂಜೆ ಕಾರ್ಯಕ್ರಮಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ತಾಲೂಕಿನ ಜನ ಬಂದು ನಮಗೆ ಪ್ರೋತ್ಸಾಹಿಸಬೇಕು. ಹಾಗೆ ತಮ್ಮ ಕೈಲಾದ ತನು ಮನ ಧನ ಸಹಾಯ ಮಾಡಬೇಕು ಅಂತೇಳಿ ತುಂಬ ವಿನಯದಿಂದ ಕೇಳ್ಕೊಳ್ತೀನಿ.
ನಾಡಿನ ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ವಿಶೇಷವಾಗಿ ಆರೋಳ್ಳಿ ದಸರಾದ ಸಂಬಂಧವಾಗಿ ಆರೋಳ್ಳಿ ತಾಲೂಕಿನ ಎಲ್ಲ ಜನತೆಗೆ ಶುಭಾಶಯ ಹೇಳ್ತಾ, 13ನೇ 3ನೇ ತಾರೀಕಿನಿಂದ 11ನೇ ತಾರೀಕು ತನಕ ನಡೆಯತಕ್ಕಂಥ 9 ದಿನಗಳ ಉತ್ಸವಾದಿಗಳಿಗೆ ಎಲ್ಲ ಜನ ಬಂದು ಪ್ರೋತ್ಸಾಹಿಸಬೇಕು. ಆರೋಳ್ಳಿ ದಸರಾ ಆಚರಣಾ ಸಮಿತಿ ಈ ಎಲ್ಲ ಕಾರ್ಯಕ್ರಮಗಳಿಗೆ ತಾವು ವಿಜೃಂಭಣೆಯಿಂದ ಭಾಗವಹಿಸಿ ತನುಮನ ಧನವನ್ನು ಅರ್ಪಿಸಿ ತಾಯಿ ಚಾಮುಂಡೇಶ್ವರಿ ಕೃಪೆಗೆ ಪಾತ್ರರಾಗಬೇಕು ಕೋರಿಕೊಳ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ಆರೋಳಿ ತಾಲೂಕಿನಲ್ಲಿ ಏನು ಬರ್ತಕ್ಕಂಥ 3ನೇ ತಾರೀಕಿಂದ ಅದ್ದೂರಿ ದಸರಾ ಆಚರಣೆ ಪ್ರಾರಂಭ ಆಗ್ತಾ ಇದೆ. 13ನೇ ತಾರೀಕಿಂದ ಹಿಡಿದು 11ನೇ ತಾರೀಕುವರೆಗೂ ಏನು ನಾವು ಆರೋಳಿ ತಾಲೂಕಿನಲ್ಲಿ ಮೈಸೂರು ದಸರಾ ಹೇಗೆ ನಡೀತದೆ, ಅದೇ ರೀತಿ ಆರೋಳಿಲೂ ಕೂಡ ತುಂಬ ಪ್ರಸಿದ್ಧವಾಗಿ ತುಂಬ ವಿಜೃಂಭಣೆಯಿಂದ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಆರೋಳಿ ತಾಲೂಕಿನ ದಸರಾ ಆಚರಣಾ ಸಮಿತಿ ಈ ದಸರಾ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಹಾಗಾಗಿ ನಾನೆಲ್ಲ ಆರೋಳಿ ತಾಲೂಕಿನ ಜನತೆಯಲ್ಲಿ ಮನವಿ ಮಾಡ್ತೇನೆ, ತಾವೆಲ್ಲರೂ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಎಲ್ಲರೂ ಕೂಡ 3ನೇ ತಾರೀಕಿಂದ 11ನೇ ತಾರೀಕುವರೆಗೂ ನಡೀತಕ್ಕಂಥ ದಸರಾ ಆಚರಣೆಯಲ್ಲಿ ಪ್ರತಿದಿನ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಮಹಿಳೆಯರಿಗೆ ಸಂಬಂಧಪಟ್ಟಂಗೆ ಕಾರ್ಯಕ್ರಮ, ಮಕ್ಕಳಿಗೆ ಸಂಬಂಧಪಟ್ಟಂಗೆ ಕಾರ್ಯಕ್ರಮ, ಅದಲ್ಲದೆ ರಾಜ್ಯ ಮಟ್ಟದ ಕುಸ್ತಿ ಪಂದ್ಯಾವಳಿನೂ ಇರ್ತದೆ. ಅದಕ್ಕೆ ಜೊತೆಯಾಗಿ ಕೊನೆಯ ದಿನ ಏನು ನಾವು ಮದ್ದುಗುಂಡು ಕಾರ್ಯಕ್ರಮ ಮಾಡ್ತೇವೆ. ತುಂಬ ವಿಜೃಂಭಣೆಯಿಂದ ನಡೀತಕ್ಕಂಥ ಕಾರ್ಯಕ್ರಮ. ತಾವೆಲ್ಲರೂ ಕೂಡ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾವೆಲ್ಲರೂ ಆ ತಾಯಿಯ ಆಶೀರ್ವಾದ ಪಡಿಬೇಕು ಅಂತ ಮಾಧ್ಯಮದ ಮೂಲಕ ತಮ್ಮೆಲ್ಲರೂ ಕೈ ಜೋಡಿಸಿ ಮನವಿ ಮಾಡ್ತೇನೆ.